ತಂದೆ ತಾಯಿ ಬಂಧು ಬಳಗವೆಂಬೆ ಕಣಿಪುರೇಶನೇ. ತಂದೆ ತಾಯಿ ಬಂಧು ಬಳಗವೆಂಬೆ ಕಣಿಪುರೇಶನೇ. ಮಂದಮತಿಯ ನಿಂದು ಸಲಹು ಬಂದು ಕರುಣೆ ತೋರುತೆ. ತಂದೆ ತಾಯಿ ಬಂಧು ಬಳಗವೆಂಬೆ ಕಣಿಪುರೇಶನೇ. ಮಂದಮತಿಯ ನಿಂದು ಸಲಹು ಬಂದು ಕರುಣೆ ತೋರುತೆ. ಕುಂಭ ಹೊಳೆಯ ಚಂದ ತಟದಿ ಮೆರೆವ ದೇವ ದೇವನೇ. ತುಂಬಿ ಭಕುತಿಯಿಂದ ಭಜಿಸುತ್ತಿರಲು ಕಾವ ಬಾಲನೆ. ಕುಂಭ ಹೊಳೆಯ ಚಂದ ತಟದಿ ಮೆರೆವ ದೇವ ದೇವನೇ. ತುಂಬಿ ಭಕುತಿಯಿಂದ ಭಜಿಸುತ್ತಿರಲು ಕಾವ ಬಾಲನೆ. ಕಣ್ವ ಮುನಿಯ ಕರದೆ ನಿಜದಿ ಬಣ್ಣ ತಳೆದ ಗೋಪನೆ. ಚಿನ್ನ ಮಹಿಮ ಗರುಡ ಗಮನ ಬೆಣ್ಣೆ ಕದಿವ ಪೋರನೆ. ಕಣ್ವ ಮುನಿಯ ಕರದೆ ನಿಜದಿ ಬಣ್ಣ ತಳೆದ ಗೋಪನೆ. ಚಿನ್ನ ಮಹಿಮ ಗರುಡ ಗಮನ ಬೆಣ್ಣೆ ಕದಿವ ಪೋರನೆ. ಹಣ್ಣ ಕೊಡುವೆ ಹಾಲು ಕೊಡುವೆ ಬೇರೆ ಏನ ನೀಡಲಿ. ಬಣ್ಣವಿರುವ ಹೂವ ತರುವೆ ಪೂಜೆ ಹೇಗೆ ಮಾಡಲಿ. ಹಣ್ಣ ಕೊಡುವೆ ಹಾಲು ಕೊಡುವೆ ಬೇರೆ ಏನ ನೀಡಲಿ. ಬಣ್ಣವಿರುವ ಹೂವ ತರುವೆ ಪೂಜೆ ಹೇಗೆ ಮಾಡಲಿ. ಕಷ್ಟವಿಂದು ಬರಲು ಎನಗೆ ಬೇರೆ ಯಾರು ಇರುವರು. ನಿಷ್ಠೆಯಿಂದ ಎರಗಿ ನಮಿಪೆ ತೋರು ದಾರಿ ಬದುಕಲು. ಕಷ್ಟವಿಂದು ಬರಲು ಎನಗೆ ಬೇರೆ ಯಾರು ಇರುವರು. ನಿಷ್ಠೆಯಿಂದ ಎರಗಿ ನಮಿಪೆ ತೋರು ದಾರಿ ಬದುಕಲು. ನೀನು ಸಿಂಧು ನಾನು ಬಿಂದು ಎಂದು ನಿನ್ನ ಸೇರುವೆ. ನಾನು ಎಂಬ ಭಾವದಿಂದ ಎಂದು ಮುಕ್ತನಾಗುವೆ. ನೀನು ಸಿಂಧು ನಾನು ಬಿಂದು ಎಂದು ನಿನ್ನ ಸೇರುವೆ. ನಾನು ಎಂಬ ಭಾವದಿಂದ ಎಂದು ಮುಕ್ತನಾಗುವೆ.